ನಮ್ಗಿದು ಮೋಸ ಮಾಡೈತೆ ಅಂತ ನಾವ್ ಹೇಳಕ್ಕಾಗಲ್ಲ. ಇದರಿಂದ ಅನ್ನ ತಿಂತಾ ಇದೀವಿ. ಇದಕ್ಕೆ ನಾವು ತಪ್ಪು ಮಸಿ ಬಳದ್ರೆ ನಮಗ್ ಮಸಿ ಬೆಳಿಬೇಕ ಬಳಕಬೇಕಾಗತ್ತೆ. ಸರಸ್ವತಿ ಅಂತ ಅಂತ ಕೆಲಸ ನಮ್ದು ಏಳು ತಲೆ ಮಾರದಿಂದನೂ ನಮ್ದೇ ಕೆಲಸ.
ಮರ, ಬೀಸಣಿಗೆ, ಗೂಡೆ, ಪೆಣಿಗೂಡೆ, ಚಿರೋಟಿ ಗೂಡೆಗಳು, ಮತ್ತೆ ಬಾಗಣದ ಐಟಮ್ಗಳು, ಮತ್ತೆ ಬುಟ್ಟಿಗಳು, ಕಾಸಿ ಮರ, ಇಂಥ ಐಟಮ್, ತೊಟ್ಲು, ಲ್ಯಾಂಪ್ ಸೆಟ್ಗಳು ಎಲ್ಲ ನಾವು ಇಲ್ಲಿ ತಯಾರು ಮಾಡಿ ನಾವು ಎಲ್ಲ ಕಡೆ ಸೇಲ್ ಮಾಡೋದು ಸರ್.
ಕೈಯಲ್ಲೇ ಮಾಡೋದು, ನಾವೇನು ಗ್ಲೋಸ್ ಗೀಸ್ ಏನು ಹಾಕಲ್ಲ. ಅದೇ ಸರ್, ಇದು ಒಳ್ಳೇದಕ್ಕೂ ಆಗುತ್ತೆ, ಬುಟ್ಟಿಗಳು ಕೆಟ್ಟದಕ್ಕೂ ಆಗುತ್ತೆ. ಮತ್ತೆ ಇದು ಎಲ್ಲ ಬಾಲ್ಕನಿಗೆ, ಕಿಟಕಿ ಬಾಲ್ಕನಿಗೆ ಹಾಕೊಳ್ಳೋ ಚಾಪೆಗಳು, ಡಾಬಾಗೆ, ಆಫೀಸ್ಗಳಿಗೆ ಹಾಕ್ತಾರೆ. ಅಂದ್ರೆ ಫಸ್ಟ್ಗಿಂತ ಇವಾಗ ಎಲ್ಲ ಪ್ಲಾಸ್ಟಿಕ್ ಫೈಬರ್ ಬಂದ್ಬಿಟ್ಟು ನಮ್ಮ ಕೆಲ್ಸಕ್ಕೆ ಕುತ್ತಾಗಿದೆ. ನಮ್ ಕೆಲ್ಸ ಅಷ್ಟು ಇವಾಗ ಇಲ್ಲ. ಜನ ಏನಂತಾರೆ, ಎಲ್ಲ ಕಡಿಮೆ ಚೀಪ್ ಅಂಡ್ ರೇಟ್ ಬೇಕು ಜನಗಳಿಗೆ, ಕಾಸ್ಟ್ಲಿ ಬೇಡ. ನಮ್ದೇನ್ ಕಾಸ್ಟ್ಲಿ ಅಂದ್ರೆ ನೂರ ಐವತ್ತು ರೂಪಾಯಿ ಇಲ್ಲ, ನೂರು ರೂಪಾಯಿ ಇಲ್ಲ, ಬರೀ ಮೂವತ್ತು ಮೂವತ್ತೈದು ರೂಪಾಯಿ ಸ್ಕ್ವೇರ್ ಫೀಟ್. ಮೂವತ್ತು ರೂಪಾಯಿ ಕೊಡೋಕೆನೆ ಇನ್ನು ಮುಂದೆ ನೋಡ್ತಾರೆ. ಅದೇ ಫೈಬರ್ ಬಂದು ಇನ್ನೂರು ರೂಪಾಯಿ ಮುನ್ನೂರು ರೂಪಾಯಿ ಅವಕ್ಕೆ ಆಸೆ ಪಡ್ತಾರೆ ಜನಗಳು. ಅದು ಲೈಫ್ ಬರುತ್ತೆ ಅಂತ ಆಸೆ ಪಡ್ತಾರೆ. ಲೈಫ್ ಇಂದ ನಮ್ದು ಜೀವನ ನೋಡ್ಬೇಕಲ್ಲ ಸರ್. ನಾವು ಅವ್ರಿಗೋಸ್ಕರ ನೆಮ್ಮದಿ ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ ಸಾಲ ಸೋಲ ಮಾಡಿ ನಾವು ಬಂಡವಾಳ ಹಾಕಿರ್ತೀವಿ, ನಮ್ಗುನು ನೋಡ್ಬೇಕಲ್ವಾ? ಅವ್ ಈ ಫಸ್ಟ್ ಎಲ್ಲ ಡಾಬಾಗಳು ಬೇಜಾನ್ ತಕೊ ಹೋಯ್ತಾ ಇದ್ರು. ಇವಾಗೆಲ್ಲ ಫೈಬರ್ ಚಾಪೆಗಳು ಬಂದ್ಬಿಟ್ರೆ ನಮ್ ಕೆಲ್ಸ ಡೆಲ್ಲಾಗಿದೆ ಸರ್. ಇವಾಗ ತುಂಬಾ ವ್ಯಾಪಾರ ಮಾಡ್ತಾ ಇದ್ರು, ತಕೊ ಹೋಯ್ತಾ ಇದ್ರು. ಯಾವಾಗ ಫೈಬರ್ ಬಂದ್ಬಿಡ್ತು ನಮ್ ಕೆಲ್ಸ ನಿಂತೋಗ್ಬಿಡ್ತು. ಕಷ್ಟ ಕಷ್ಟ. ಫಸ್ಟ್ಗೆಲ್ಲ ರಾಗಿ ಬೀಸೋದಿಕ್ಕೆ, ಭತ್ತ ಬೀಸ್ಕೊ ಬರೋದಿಕ್ಕೆ, ಪ್ರತಿಯೊಂದಕ್ಕೂ ಮಂಕ್ರಿ ಹೊಲಕ್ ತಾವಕ್ಕೆ ಎಲ್ಲಕ್ಕೂ ತಕೊ ಹೋಯ್ತಿದ್ರು. ಇವಾಗ ಹೊಲ್ದವ್ರು ಯಾರು ಇಲ್ಲ, ಎಲ್ಲ ಹೊಲ್ದವ್ರೆಲ್ಲ ಪ್ಲಾಸ್ಟಿಕ್ ಬಳಸ್ಕೊಬಿಟ್ಟಾರೆ. ಸಿಟಿಗೆ ಬಂದ್ ಸೇರ್ಕೊಂಡಿದೀವಿ. ಸಿಟಿಲಿ ಸ್ವಲ್ಪ ವ್ಯಾಪಾರ ಡೆಲ್ಲು. ಮರ ಬಂದು ಅಸ್ಸಾಮಿಂದ ಬರುತ್ತೆ ಸರ್, ಮತ್ತೆ ಮಡಿಕೇರಿಯಿಂದ ಬರುತ್ತೆ. ಅಲ್ಲಿಂದ ಬರೋದು ನಮ್ಗೆ ಬಿದಿರುಗಳೆಲ್ಲ. ನಾವಿಂದ ಐವತ್ತು ರೂಪಾಯಿಂದ, ಮೂವತ್ತು ರೂಪಾಯಿಂದ, ಇಪ್ಪತ್ತು ರೂಪಾಯಿಂದ, ಹತ್ತು ರೂಪಾಯಿಂದನೂ ಸ್ಟಾರ್ಟಿಂಗ್ ಇದೆ. ಚಿಕ್ಕ ಬುಟ್ಟಿಗಳು ಹತ್ತು ರೂಪಾಯಿಂದನೂ ಇಪ್ಪತ್ತು ರೂಪಾಯಿಂದನೂ ಸ್ಟಾರ್ಟ್ ಇದೆ. ಜನಗಳು ಅಷ್ಟೊಂದು ಇವಾಗ ಪರ್ಚೇಸಿಂಗ್ ಇಲ್ಲ ಸರ್, ಜನಸಂಖ್ಯೆ ಕಡಿಮೆ.
ಚಿರೋಟಿ, ಪೇಣಿ, ಮತ್ತೆ ಒಳ್ಳೇದಕ್ಕೆ ಕೆಟ್ಟದಕ್ಕೆ, ಮದುವೆಗೆ, ಮತ್ತೆ ಕಸಕ್ಕೆ, ಮತ್ತೆ ತರಕಾರಿಗಳಿಗೆ, ತರಕಾರಿ ಮಾರೋರ್ಗೆ ಎಲ್ಲಕ್ಕೂ ಉಪಯೋಗ ಸರ್. ಏನ್ ಬೇಕು ಅಂದವ್ರಿಗೆ ಪೇಂಟ್ ಮಾಡ್ಕೊಡ್ತೀವಿ, ಬೇಡ ಅಂತಂದವ್ರಿಗೆ ಪ್ಲೇನ್ ತಗೊಳ್ತಾರೆ. ಪೇಂಟ್ ಮಾಡ್ಕೊಡ್ತೀವಿ ಅಷ್ಟೇ. ಆಯಿಲ್ ಪೇಂಟ್ ಬರುತ್ತೆ, ಅದು ಆಯಿಲ್ ಪೇಂಟ್ ಮಾಡ್ಕೊಡ್ತೀವಿ. ಚಾಪೆ ಮಾಡ್ಬೇಕು ಅಂತಂದ್ರೆ ಮೂರ್ ಅವರ್ ಬೇಕು ಸರ್, ಮೂರ್ ಅವರ್ ಬೇಕು. ಅದು ಇಬ್ಬರು ನಿಂತ್ಕೋಬೇಕು. ಒಬ್ಬ ಮಾಡ್ಬೇಕಾದ್ರೆ ಒಂದ್ ಚಾಪೆ ಒಂದೇ ದಿನಕ್ಕೆ ಆಗೋದು. ಪೇಂಟ್ ಮಾಡ್ರೆ ಐದು ವರ್ಷ ಬರುತ್ತೆ, ಪೇಂಟ್ ಮಾಡ್ಲಿಲ್ಲ ಅಂದ್ರೆ ನಾಲ್ಕು ವರ್ಷ ಬರುತ್ತೆ. ಬೇಕು ಅಂದ್ರೆ ಇದೆಲ್ಲ ತಂಪು ಸರ್, ಧೂಳು ಅವಾಯ್ಡ್ ಆಗತ್ತೆ, ಮಳೆ ಅವಾಯ್ಡ್ ಆಗತ್ತೆ. ಮತ್ತೆ ಹೊರಗಡೆಯವರು ಯಾರು ಒಳಗಡೆ ಕಾಣಿಸಲ್ಲ ಅನ್ನೋದು ಕೆಲವು ಜನಗಳು ಹಾಕತ್ತಾರೆ, ಕೆಲವು ಜನಗಳು ಡಿಸೈನ್ಗೋಸ್ಕರ ಹಾಕತ್ತಾರೆ. ಆಮೇಲೆ ಈ ಶೂಟಿಂಗ್ ಅವರು ಅವರು ಒಂದು ಡಿಸೈನ್ಗೋಸ್ಕರ ತಕೊಂಡ್ ಹೋಗ್ತಾರೆ. ಹಂಗೆ ನಾನಾ ರೀತಿ ಎಲ್ಲಾ ಕೆಲ್ಸಕ್ಕೂ ಆಗತ್ತೆ ಸರ್. ಇದು ಒಂದಕ್ಕೆ ಕೆಲ್ಸಕ್ಕೆ ಅಂತೇನಿಲ್ಲ, ನಾನಾ ರೀತಿ ಕೆಲ್ಸ. ಹತ್ತು ರೂಪಾಯಿ ಸಿಗ್ಬೇಕು, ಒಂದ್ ಏನೇ ಮಾರಿದ್ರೆ ಹತ್ತು ರೂಪಾಯಿ ಹದಿನೈದು ರೂಪಾಯಿ ಸಿಕ್ಕೇಬೇಕು ನಮ್ಗೆ. ಅದಕ್ಕಿಂತ ಐದು ರೂಪಾಯಿ ಮೂರು ರೂಪಾಯಿ ಈ ತರ ಸಿಕ್ಕಿ ರೂಢಿ ಆಗ್ಬಿಟ್ಟಿದೆ. ಯಾಕೆಂದ್ರೆ ನಾವು ಏಳು ವರ್ಷ ವಯಸ್ಸಲ್ಲಿ ನಾವು ಕೆಲಸ ಕಲ್ತಿದ್ದು. ನಾವ್ ಇಲ್ಲಿಗೆ ಬಂದು ಮೂವತ್ತು ವರ್ಷ ಆಯ್ತು ಬೆಂಗಳೂರಿಗೆ. ನಾವು ಮಂಡ್ಯದವರು, ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣ ತಾಲೂಕು. ಮಾಡಿ ಸರ್, ಮಗಳು ಮದುವೆ ಮಾಡಿದೀವಿ, ಮೈಸೂರಲ್ಲಿ ಒಂದ್ ಮನೆ ಕಟ್ಟಿದೀವಿ. ಅದಷ್ಟು ಬಿಟ್ರು ಬಿಟ್ಟೆ ನಾವು ಇನ್ನೇನು ನಮ್ದೇನಿಲ್ಲ. ತಯಾರ್ ಮಾಡೋರು ನಾವು, ತಕೊಂಡೋಗ್ ಬಳಸೋರು ಅವರು ಅಲ್ವೇ? ತಯಾರ್ ಮಾಡಕ್ಕೆ ಅಂದ್ರೆ ನಾವು ಹುಟ್ಟಿದ್ವಿ, ತಯಾರ್ ಮಾಡ್ತಾ ಇದ್ವಿ. ಈ ಗುಲ್ಬರ್ಗ, ಚಿತ್ರದುರ್ಗ, ಮತ್ತೆ ರಾಯಚೂರು, ಮತ್ತೆ ಈ ಕಡೆ ಗಂಗಾವತಿ, ಇದು ಇದಕ್ಕ ಇದಕ್ಕಂತಾನು ಹೋಯ್ತದೆ. ಎಲ್ಲಿ ಅಮೆರಿಕ.